GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಈಗಾಗಲೇ ಬಾಬು ಜಗಜೀವನ್ ರಾಮ್ರವರು ಡಾಕ್ಟರ್ BR Ambedkar ಅವರ ಜನ್ಮದಿನಾಚರಣೆಯ ವಿಷಯವಾಗಿ ಇಬ್ಬರು ಉಪನ್ಯಾಸಕರು ಕೂಡ ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಆ ವಿಚಾರದಲ್ಲಿ ಅವ್ರು ಹೇಳ್ತಕ್ಕಂಥ ಉಪನ್ಯಾಸವನ್ನು ಗಮನಿಸಿದ್ದೀರ. ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಸಮಯನೂ ಕೂಡ ಭಾಳ ಆಗಿದೆ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಆಚರಣೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ತಾಲೂಕಿನ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ಸಮಾಜದ ಎಲ್ಲ ಬಂಧುಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿ ಈ ಒಂದು ಆಚರಣೆಯನ್ನು ಯಶಸ್ಸು ಮಾಡಲಿಕ್ಕೆ ಸಂಪೂರ್ಣ ಸಹಕಾರಿಗಳಾಗಿದ್ದಾರೆ. ಬಹುಶಃ ವೇದಿಕೆ ಮೇಲೆ ಭಾಳಷ್ಟು ಜನ ಅಧಿಕಾರಿಗಳಿದ್ದಾರೆ. ಇವರೆಲ್ಲರೂ ಕೂಡ BR Ambedkar ಅವರನ್ನು ನೆನಪಿಸ್ಕೊಂಡು ಈ ಕುರ್ಚಿನಲ್ಲಿ ಕೂತ್ಕೋಬೇಕು. ಯಾಕೆಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಇತಿಮಿತಿನಲ್ಲಿ ಇವತ್ತೇನು ಮೀಸಲಾತಿ, ಆ ಮೀಸಲಾತಿ ಅಡಿನಲ್ಲಿ ಅವರೆಲ್ಲರೂ ಕೂಡ ಆಯ್ಕೆಯಾಗಿ ಬಂದಿರತಕ್ಕಂಥದ್ದು. ಬಹುಶಃ ಮೀಸಲಾತಿಗಳು ಇಲ್ಲದೆ ಹೋಗಿದ್ರೆ ಅಧಿಕಾರಿಗಳು ಯಾರೂ ಇಲ್ಲಿ ಬಂದು ಕೂರ್ತಿರ್ಲಿಲ್ಲ, ಯಾರ್ದೋ ಉಳ್ಳವರ ಪಾಲಾಗ್ತಿತ್ತು. ಅದರಿಂದ ಒಂದು ರಾಜಕೀಯ ಮೀಸಲಾತಿ ಇರ್ಬೋದು, ಸರ್ಕಾರದ ಮೀಸಲಾತಿ ಇರ್ಬೋದು, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಇವೆಲ್ಲವೂ ಕೂಡ ಕಲ್ಪಿಸಿಕೊಡ್ಲಿಕ್ಕೆ ಡಾಕ್ಟರ್ BR Ambedkar ಅವರು ಮತ್ತು ಶಿಕ್ಷಣ, ಹೋರಾಟ ಸಂಘಟನೆ, ಈ ಮೂರನ್ನು ಕೂಡ ಯಶಸ್ವಿಯಾಗಿ ಅವರು ಅಳವಡಿಸ್ಕೊಂಡು ಬಂದು ಇವತ್ತು ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟೋಗಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಭಾಳ ಪೂಜ್ಯನೀಯ ಭಾವನೆಯಿಂದ ನಾವು ಬಿ.ಆರ್. ಅಂಬೇಡ್ಕರ್ ಅವರನ್ನ ನೋಡ್ತೇವೆ. ಅವ್ರನ್ನ ಪೂಜ್ಯನ ನೋಡೋದ್ರ ಜೊತೆಗೆ ಅವ್ರ ಬಗ್ಗೆ ವಿಚಾರಧಾರೆಗಳು ಹರಿಸಿದರು ಉಪನ್ಯಾಸಕರು, ಸಂವಿಧಾನದ ಬಗ್ಗೆ ಹೇಳಿದರು. ಅವೆಲ್ಲವೂ ಕೂಡ ಯಶಸ್ವಿಯಾಗಿ ನಡಿಬೇಕು. ಪೂಜೆ ಮಾಡ್ತೀವಿ, ಪುಷ್ಪಾರ್ಚನೆ ಮಾಡ್ತೀವಿ, ಮೆರವಣಿಗೆ ಮಾಡ್ತೀವಿ, ಎಲ್ಲ ಆಗತ್ತೆ. ಆದರೆ ಅವ್ರು ಹೇಳ್ತಕ್ಕಂಥ ವಿಚಾರಧಾರೆಗಳನ್ನು ಮನದಾಳದಲ್ಲಿಟ್ಕೊಂಡು ಅದನ್ನು ಒಬ್ಬರ ಬಾಯಿಂದ ಒಬ್ಬ ಬಾಯಿಗೆ ಅದನ್ನು ಹೇಳ್ಬೇಕು. ಇವತ್ತಿನ ವಿದ್ಯಾರ್ಥಿಗಳಿಗೆ ಇದು ವಿಚಾರದಲ್ಲಿ ಗೊತ್ತೇ ಇಲ್ಲ. ಬಿ.ಆರ್. ಅಂಬೇಡ್ಕರ್ ಅವರನ್ನು ಸಂವಿಧಾನ ಕೊಟ್ಟರು, ಮೀಸಲಾತಿ ಕೊಟ್ಟರು, ಅದರ ಅಡಿನಲ್ಲಿ ನಾವು ಶಿಕ್ಷಣವಂತರಾಗಬೇಕು, ಕಲಿಬೇಕು ಅಂತಕ್ಕಂಥ ಪ್ರಜ್ಞೆ ಅವರಲ್ಲಿ ಮೂಡಿಸ್ಬೇಕು.
ನಮಗೆಲ್ಲ ಉಪನ್ಯಾಸಕರು ಹೇಳಿದ್ದಾರೆ. ಒಂದು ಇಮ್ಯಾಜಿನೇಷನ್ ಅಷ್ಟೇ, ನೆನಪು ಮಾಡ್ಕೋಬೇಕು ನೀವು ಅಷ್ಟೇ. ಬಾಬಾ ಸಾಹೇಬರ ಬಾಲ್ಯಾವಸ್ಥೆ ಹೇಗಿತ್ತು, ಅವರು ಸಮಾಜದಲ್ಲಿ ಅತ್ಯಂತ ಕೆಳಜಾತಿಯಲ್ಲಿ ಹುಟ್ಟಿದ್ರು ಅನ್ನೋ ಕಾರಣಕ್ಕೆ ಅವರನ್ನ ಯಾವ ರೀತಿಯಾಗಿ ಶೋಷಣೆ ಮಾಡಿದ್ರು ಅನ್ನೋದು ನಮಗೆಲ್ಲ ಗೊತ್ತಿದೆ. ಅವರಿಗೆ ನೀರು ಕೊಡಲಿಲ್ಲ, ಕಲೀಲಿಕ್ಕೆ ಅವಕಾಶ ಸಿಗಲಿಲ್ಲ, ಸರಿಯಾದ ರೀತಿಯಲ್ಲಿ ಸೌಲಭ್ಯಗಳು ಸಿಗಲಿಲ್ಲ. ಸಮಾಜದಲ್ಲಿ ಅವರನ್ನ ಕೆಳಮಟ್ಟದಲ್ಲಿ ನೋಡುವಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದು, ಅವರು ಹೊರಗಡೆ ಬಂದ್ರೆ, ಅವರು ಸಮಾಜದಲ್ಲಿ ಹೊರಗಡೆ ಬಂದ್ರೆ ಅಂದಿನ ಒಂದು ವರ್ಗ, ಅಂದಿನ ಏನಿತ್ತ ಪರಿಸ್ಥಿತಿ, ಕೊರಳಲ್ಲಿ ಏನು ಗಡಿಗೆ ಹಾಕೊಂಡು ನೀವು ಕೆಳಜಾತಿಯವರಿದ್ದೀರಿ, ಎಲ್ಲಾದ್ರೂ ಉಗುಳಿದರೆ ನಮ್ಗೆ ಮೈಲಿಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರಲ್ಲಿ ಕೊರಳಲ್ಲಿ ಗಡಿಗೆ ಕಟ್ಟಿದ್ದಾರೆ. ನೆನಪಿದೆಯಾ? ಗೊತ್ತಾ ತಮಗೆಲ್ಲ? ನೀವು ನಡ್ಕೊಂಡು ಬಂದ್ರೆ ಜಾಗ ಕೂಡ ಮೈಲಿಗೆ ಆಗುತ್ತಂತ ಹಿಂದ ಬಾರಿಗೆ ಕಟ್ಟಿದ್ರು, ಗೊತ್ತಾ? ಎಲ್ಲ ಶೋಷಣೆಯನ್ನ ಅನುಭವಿಸಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬರು. ಈ ಒಂದು ಪಾಯಿಂಟ್ ಹೇಳ್ತೀನಿ, ಅದು ಇಮ್ಯಾಜ್ ಮಾಡ್ಕೋಬೇಕಷ್ಟೇ. ಅವರಿಗೆ ಉಗುಳೋದಕ್ಕೆ ಅವಕಾಶ ಇರಲಿಲ್ಲ, ಮಡಿಕೆ ಕಟ್ಟಿದ್ರು. ಓಡಾಡಬಾರ್ದು ಅಂತ ಹಿಂದ ಬಾರಿಗೆ ಕಟ್ಟಿದ್ರು, ಮುಟ್ಟಬಾರ್ದು ಅಂತ ನೀರು ಎತ್ತಿ ಹಾಕಿದ್ರು, ಶಿಕ್ಷಣ ಕಲಿಕೆ ಎಲ್ಲ ಹೊರಗಡೆ ಕೂಡಿಸಿದ್ರು. ಆದ್ರೂ ಬಾಬಾ ಸಾಹೇಬ್ ಅದೆಲ್ಲ ಸಹಿಸಿಕೊಂಡು, ಒಂದು ವೇಳೆ ನೀವು ದಲಿತರಿದ್ದೀರಿ, ನೀವು ಕೆಳಜಾತಿಯಲ್ಲಿದ್ದೀರಿ, ನಿಮ್ಮದು ಉಸಿರು ನಮಗೆ ತಾಗಬಾರದು ಅಂತ ಬಾಬಾ ಸಾಹೇಬ್ರಿಗೆ ಏನಾದ್ರೂ ಮೂಗು ಕಟ್ಟಿದ್ರೆ ಇವತ್ತು ನಮ್ಗೆ ಯಾರಿಗೂ ಉಸಿರಿರುತ್ತೆ. ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಒಂದ್ಸಲ. ಅಂತ ಎಲ್ಲಾ ಶೋಷಣೆಗಳನ್ನ ಮೆಟ್ಟಿ ನಿಂತು ಈ ದೇಶಕ್ಕೆ ಒಂದು ದೊಡ್ಡ ಸಂವಿಧಾನದ ಗ್ರಂಥ ಕೊಟ್ಟಂತ ಮಹಾನ್ ವ್ಯಕ್ತಿತ್ವ ಅಂದ್ರೆ ಅದು ಬಾಬಾ ಸಾಹೇಬ್.
ಅವರು ಪಡೆದ ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನೋದು ಒಂದು ತ್ರಿರತ್ನಗಳೇನಿದೆ ಅಲ್ಲ, ಆ ಶಿಕ್ಷಣ ಅನ್ನೋದೇನಿದೆ ನೋಡಿ, ಅವ್ರಿಗೆ ಪಡೆದ ಶಿಕ್ಷಣದ ನೋಡಿ, ನೀವು ನೋಡ್ಕೊಳ್ಳಿ ಒಂದ್ಸಾರಿ, ಬಾಬಾ ಸಾಹೇಬರು ಪಡೆದಂತಹ ಪದವಿಗಳು ಎಷ್ಟಿದಾವ ಅಂತಂದ್ರೆ ನಮಗೆಲ್ಲ ಅದು ಓದಕ್ಕೆ ಆಗೋದಿಲ್ಲ, ಅಷ್ಟು ಪದವಿಗಳನ್ನು ಪಡೆದರು. 30ಕ್ಕೂ ಅಧಿಕ ಪದವಿಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಾನ್ ಮಹಾನ್ ವಿಶ್ವವಿದ್ಯಾನಿಲಯಗಳಂತ ಏನಿದಾವೆ ಈ ಜಗತ್ತಲ್ಲೇ ಎಲ್ಲಾ ವಿಶ್ವವಿದ್ಯಾನಿಲಯಗಳಿಂದ ಪದವಿ ಪಡೆದುಕೊಂಡಿದ್ದಾರೆ. ಪದವಿ ಕೇವಲ ಪದವಿಗೋಸ್ಕರ ಅಲ್ಲ, ಈ ದೇಶದ ಅಭಿವೃದ್ಧಿಗಾಗಿ ಪ್ರತಿ ಪದವಿ ಕೂಡ ಅವರಿಗೆ ಈ ದೇಶದ ಅಭಿವೃದ್ಧಿಗಾಗಿ ಬಹಳಷ್ಟು ಮಹತ್ವದ್ದಾಗಿದೆ ಅನ್ನೋ ಮಾತನ್ನು ಹೇಳ್ತಾರೆ. ನಾವೇನಂತೀವಿ ಈ ಕಾಲದಲ್ಲಿ, ನಾನೊಂದು ಪದವಿ ಬಂದ್ರೆ ಸಾಕಪ್ಪ, ನಾನು ಡಾಕ್ಟರೇಟ್ ಪಡೆದ್ರೆ ಸಾಕಪ್ಪ, ಅದರಿಂದ ನಮ್ಮ ಪ್ರತಿಷ್ಠೆಗಷ್ಟೇ ತಗೊಂತ ಇದೀವಿ ಹೊರತಾಗಿ ಈ ದೇಶಕ್ಕೆ, ಈ ಸಮಾಜಕ್ಕೆ, ಈ ನಿನ್ನ ನೆಲಕ್ಕೆ ಏನಾದರೂ ಉಪಯೋಗ ಇದೆ ಅನ್ನೋ ಒಂದು ಯೋಚನೆ ಆದ್ರೂ ಎಂದಾದ್ರು ಮಾಡಿದ್ದೇವ? ಬಾಬಾ ಸಾಹೇಬರು ಪಡೆದ ಪ್ರತಿ ಪದವಿ ಈ ದೇಶದ ಅಭಿವೃದ್ಧಿಯಲ್ಲಿ ಇಂದು ಕೂಡ, ಅಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪಿಸಿದರು ಇಂದಿದೇನ ಇದೇ ತಾನೆ? ಅಂದು ಕೈಗಾರಿಕೆ, ಶಿಕ್ಷಣ, ಏನು ಮಹಿಳಾ ಸಬಲೀಕರಣ ಎಲ್ಲದಕ್ಕೂ ಆದ್ಯತೆಯನ್ನು ಕೊಟ್ಟರು. ಅವರ ಪದವಿ ಪಡೆದಿದ್ರಲ್ಲ, ಅದು ಇಂದು ಬಹಳಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ. ನಮ್ಮ MLA ಸಾಹೇಬರು ಬಹಳಷ್ಟು ನೋಡಿ, ಅವರು ಪದವಿ ಪಡೆದದ್ದೇನಿದೆ ಅಲ್ಲ, ಎಷ್ಟು ಶಿಕ್ಷಣ ಅನ್ನೋದೇನಿದೆ ನೋಡಿ, ಅದರಿಂದ ಈ ದೇಶದ ಸ್ಥಿತಿಗತಿಯನ್ನು ಬದಲಿಸಿದರು. MLA ಸಾಹೇಬರು ಒಂದು ಬೇಜಾರದ ಮಾತನ್ನು ಆಡಿದ್ರು ಅವಾಗ, ನಮ್ಮ ಸೆಕೆಂಡ್ PUCಯಲ್ಲಿ ಹೊಸದುರ್ಗ ತಾಲೂಕು ಬಹಳ ಕಡಿಮೆ ಪರ್ಸೆಂಟೇಜ್ ಬಂದಿದೆ ಅಂತ ಬಹಳ ಬೇಜಾರದಲ್ಲಿ ಅವರು ಆಡಿದ್ರು. ಯಾಕೆ ಅವ್ರ ಮಕ್ಕಳು ಇಲ್ಲಿ ತಾಲೂಕಿನ MLA ಇದ್ದಾರೆ ಅಂದ್ರೆ ಅದ್ರ ಬಗ್ಗೆ ಕಾಳಜಿ ವಹಿಸಬೇಕಾಗ್ತದೆ. ಯಾಕೆ ಈಗ ಆಯ್ತು ಅನ್ನೋದಕ್ಕೆ ಒಂದು ಕಾರಣ ಅಂದ್ರೆ, ಒಂದು ಕಲಿಸೋರು ಸರಿಯಾಗಿ ಕಲಿಸಿಲ್ಲ, ಇಲ್ಲ ಕಲಿಯೋರು ಸರಿಯಾಗಿ ಕಲ್ತಿಲ್ಲ, ಎರಡೇ ಕಾರಣ. ನೀವು ಬಾಬಾ ಸಾಹೇಬ್ರನ್ನ ಎಂದಾದ್ರೂ ಪರಿಚಯ ಮಾಡಿಕೊಟ್ಟಿದ್ರೆ ನಿಮ್ಮ ಮಕ್ಕಳಿಗೆ, ಬಾಬಾ ಸಾಹೇಬ್ರು ಎಷ್ಟು ಪದವಿಗಳನ್ನು ಪಡ್ಕೊಂಡಿದ್ದಾರೆ, ನೀನೊಂದು PUC pass ಆಗಕ್ಕಾಗಲ್ವಲ್ಲ ಅಂತ ನಿಮ್ಮ ಮಕ್ಕಳಿಗೆ ಎಂದಾದ್ರೂ ಹೇಳಿದಾರ? ಕೈ ಎತ್ತಿ ಅಲ್ವಾ? ಬಾಬಾ ಸಾಹೇಬ್ರು ತೋರಿಸಿ ನೀವು ಒಂದ್ಸರಿ ಅವ್ರ ಪದವಿಗಳನ್ನು ತೋರಿಸಿ. ಮುಟ್ಟಾಳ, ಒಂದು PUC ಓದಕ್ಕೆ ನೀನು ಇಷ್ಟೆಲ್ಲ ಮಾಡ್ತಾ ಇದೀಯ, ಬಾಬಾ ಸಾಹೇಬ್ರು ನೋಡಿ ಎಷ್ಟು ಪದವಿಗಳನ್ನು ಪಡೆದ. ಹೇಳಿ, ಕಿವಿ ತಟ್ಟಿ ಹೇಳಿ, ಕಿವಿ ಹಿಂಡಿ ಹೇಳಿ, ಅದಕ್ಕೆ ಜಯಂತಿ ಮಾಡೋದು. ಬರೀ ಬಾಬಾ ಸಾಹೇಬ್ರದ್ದು ಹಾಗೆ ಹೀಗೆ ಅನ್ನೋದಲ್ಲ, ಅವರ ಆಚರಣೆಗಳನ್ನ, ಅವರ ಬದುಕನ್ನು ಅನುಸರಿಸಬೇಕು. ಆದರೆ ಕಲಿಸೋರು, ನಾನು ಹೇಗೆ ಕಲಿಸ್ತಾ ಇದ್ದೀನಿ ನನ್ನ ಮಕ್ಕಳಿಗೆ, ಈ ಭವಿಷ್ಯದ ಭಾರತದ ಪ್ರಜೆಗಳಿಗೆ ಹೇಗೆ ಕಲಿಸ್ತಾ ಇದ್ದೀನಿ ಅನ್ನುವಂಥ ಒಂದು ಅಂತಃಸಾಕ್ಷಿಗೆ ಅನುಗುಣವಾಗಿ ಮಕ್ಕಳಿಗೆ ಕಲಿಸಬೇಕೇ ಹೊರತಾಗಿ ಕಲಿಸ್ತೀನಿ ಅನ್ನುವ ಕಾಟಾಚಾರಕ್ಕೆ ಯಾವತ್ತೂ ಕಲಿಸ.
GVTV, ಇದು ನಿಮ್ಮ ಧ್ವನಿ.